ತಮ್ಮ ಹೆಸರು ಏನು ಮೇಡಮ್?
ಹಾಂ, ಸುಶೀಲಾ ಸೂರಿ.
ನಿಮ್ಮ ಹೆಸರು ಸುಶೀಲ. ಹಾಂ, ನೀವು ಇವರ ಸಂಬಂಧದಲ್ಲೇ ಮದುವೆ ಆದದ್ದು, ಮಾವನ ಮಗ.
ಹ್ಞೂ, ಮಾವನ ಮಗ.
ನೀವು ಮದುವೆ ಆದಾಗ ನೀವು ಉದಯವಾಣಿಯಲ್ಲಿದ್ರಾ?
ಇಲ್ಲ, ನಾ ಇದು ನಾನು ಮದುವೆ ಆದಮೇಲೆ ಉದಯ, ಹ್ಞೂ, ಅವ್ರು ಮೊದಲಿದ್ರು, ಆಮೇಲೆ ಮದುವೆಯಾಗಿ ಅಲ್ಲಿಗೆ ಹೋಗಿದ್ದು ಉದಯವಾಣಿಗೆ.
ಹಾಂ ಹಾಂ, ಅಲ್ಲೇ ನೀವು ಮನೆಯೆಲ್ಲ ಮಾಡಿದ್ರಿ ನೀವು.
ಹ್ಞೂ ಹ್ಞೂ,
ಅಲ್ಲಿ ಎರಡು ಮಕ್ಕಳು ಅಲ್ಲೇ ಹುಟ್ಟಿದ್ ನಿಮಗೆ.
ಎರಡು ಅಲ್ಲೇ ಮಣಿಪಾಲ್ ಸ್ಕೂಲ್.
ಹಾಂ, ಮಣಿಪಾಲ್. ನಿಮ್ಗೆ ಆ ಊರು ಚಂದವ, ಬೆಂಗಳೂರು ಚಂದವ ಅಥವಾ ಹಾಸನ ಚಂದವ?
ಇಲ್ಲ, ನನಗೆ ಮಣಿಪಾಲ್ ಚೆಂದ.
ಹಾಂ
ಆದರೆ ಪಾಪ ಇವ್ರಿಗೆ ಬೇರೆ ಕೆಲಸ ಬೇಕಲ್ಲ, ಪ್ರಜಾವಾಣಿಗೆ ಬಂದು ಸೇರ್ಕೊತೀನಿ ಅಂದರೆ ಅಲ್ಲೇ ಅಡ್ಜಸ್ಟ್ ಆಗಬೇಕಲ್ಲ.
ಹಾಂ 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 ಅಡ್ವಾನ್ಸ್. ನೀವು ಇವರ ಚಿತ್ರಗಳನ್ನು ಗಮನಿಸಿದ್ದೀರಿ, ನೀವು ಚಿತ್ರ ಬರೆದಿದ್ದೀರಾ?
ಹ್ಞೂ, ಇಲ್ಲ ಇಲ್ಲ ಇಲ್ಲ,
ನೀವು ಅದರ ಬಗ್ಗೆ ಆಸಕ್ತಿ ಏನಿಲ್ಲ. ನೀವು ಆ ಇಂಗ್ಲೆಂಡಲ್ಲಿ ನಿಮ್ಮ ಮೂರ್ನಾಲ್ಕು ಸತಿ ಊರಿಗೆ ಅಲ್ಲಿ ಹೋಗಿದ್ದೀರಿ ನೀವು.
ಎರಡು ಸರಿ ಹೋಗಿದ್ದೀನಿ.
ನೀವು ಅಲ್ಲಿ ಹೆರಿಗೆ ಇದೆಲ್ಲ ಹೋಗಿದ್ದೀರಿ.
ಹ್ಞೂ,
ಆ ಊರು ಚಂದವ, ಬೆಂಗಳೂರು ಚಂದವ?
ಬೆಂಗಳೂರು ಚೆಂದ.
ಹಾಂ, ಅಲ್ಲೆಲ್ಲ ಅಲ್ಲೆಲ್ಲ ನೀವು ಹೋಗಿದ್ದೀರಿ.
ಹಾಂ,
ನೀವು ನಿಮ್ಮ ಕಲಾವಿದರು, ಉಳಿದ ಕಲಾವಿದರ ಹೆಂಡತಿಯವರ ಹತ್ರ ಸಂಪರ್ಕ ಇದೆ ನಿಮಗೆ?
ಇಲ್ಲ,
ಇದೆ.
ಯಾರು?
ಯಾರು ಯಾರು
ಗುಜ್ಜರಪ್ಪ
ಗುಜ್ಜರಪ್ಪ ಅವರು, ಸೂರ್ಯ ಕೋಲಕ, ಅವ್ರಿಗೆ ಮಾತ್ರ ಪರಿಚಯ, ಮತ್ತೆ ಯಾರಿಲ್ಲ?
ಹೆಂಡ್ತಿ. ಹಾಂ, ಹ್ಞೂ, ಮತ್ತು ಅದೇ ಕರ್ಕೊಂಡೋಗಿದ್ರೆ ಆ ಥರ ತುಂಬ ಪರಿಚಯ ಇಲ್ಲ, ಕರ್ಕೊಂಡೋಗಿದ್ದೆ.
ಹಾಂ
ಹಾಂ
ನಮಗೆ ನಮ್ಮ ನಿಮಗೆ ಆ ಕಲಾವಿದರೆಲ್ಲ ಗೊತ್ತಿಲ್ಲ.
ಅವರು.
ನಿರಂಜನ್ ಮೂರ್ತಿ ಅಂತ ಇದ್ದರು,
ಹಾಂ,
ಹ್ಞೂ,
ಅವರೆಲ್ಲ ನಿಮಗೆ ಪರಿಚಯ ಇಲ್ಲ.
ಯಾವ ನಿರಂಜನ?
ಈ ಬಿ ಎಚ್ ಟಿ ಹಿಂದೂಸ್ತಾನ್ ಥಾಮ್ಸನ್ ಅಸೋಸಿಯೇಟ್ಸಲ್ಲಿ ಅವರು ಆರ್ಟಿಸ್ಟ್ ಆಗಿದ್ದರು.
ಹಾಂ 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 ಗೋ ಹಾಂ.
ಅವ್ರದ್ದೆಲ್ಲ ಒಂದು ಗ್ರೂಪ್ ಇತ್ತು. ಅವರು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಇಲ್ಲಿ ಸುತ್ತಿದ್ವಿ.
ನಿಮ್ಮ ನಿಮಗೂ ಈ ಪ್ರಾಣಿಗಳ ಬಗ್ಗೆ ಎಲ್ಲ ಆಸಕ್ತಿ ಇದೆಯಾ?
ಅಯ್ಯೋ, ಈ ಪ್ರಾಣಿ ನಾವೇ ಮಾಡೋದು, ನಾವೇ ಇದು ಮಾಡೋದು, ನಮ್ಮ ಮಕ್ಕಳು ತರ್ತವೆ.
ಹಾಂ, ನೀವೇ ಅಲ್ಲೊಂದು ಗಿಳಿ ಬಂದಿದೆ ಮೇಲೆ.
ಹ್ಞೂ, ಅದು ಇದ್ದಕ್ಕೆ ಬಂದಿರೋದು.
ಅಯ್ಯ, ಅಲ್ಲಿ ಪ್ರಾಣಿಗಳು, ಹಕ್ಕಿ ಇದು ನಿಮಗೆ ಇಷ್ಟ.
ಇವರು ತುಂಬ ಇಷ್ಟ.
ನೀವು ಮೊಮ್ಮಕ್ಕಳು ಅಲ್ಲೆಲ್ಲ ಹೋಗಿದ್ರಿ. ಅಲ್ಲಿ ನಿಮ್ಮ ಆರ್ಟಿಸ್ಟನ್ನ ಹೆಂಡತಿ ಆಗೋದು ಅದು ಕಷ್ಟ ಅಂತ ಹೇಳ್ತೀರಾ, ಹೇಗೆ ಅಂತ ಹೇಳ್ತೀರಿ?
ಕಷ್ಟ ಏನಿಲ್ಲ, ಅದು ನಮ್ಮ ಮಾವ ಮಗ.
ಹಾಂ, ಮಾವನವ್ರಿಗೆ. ನೀವು ಆಗ ಅವರಿಗೆ ಆಗ ಸ ಮದುವೆ ಆದಾಗ ಆಗ ಸಂಬಳ ಎಷ್ಟಿತ್ತು ಅವ್ರಿಗೆ ಗೊತ್ತಿತ್ತೆ? ಇಲ್ಲ.
ಅವ್ರಿಗೆ ಫೋರ್ ಹಂಡ್ರೆಡ್ ಅಂತ ಕಣ,
ಆಮೇಲೆ ಫೈವ್ ಹಂಡ್ರೆಡ್,
ಫೈವ್ ಹಂಡ್ರೆಡ್,
ಫೋರು ಫೋರ್ ಸೆವೆಂಟಿ ಫೈವ್, ಐನೂರು.
ಐನೂರ
ಐನೂರು ಇದರಲ್ಲೆಲ್ಲ ಇದ್ದರೆ. ನೀವು ಚಿತ್ರ ಮಾಡಲಿಕ್ಕೆ ಮಾಡಿ ನಿಮ್ಮ ಮೊಮ್ಮಕ್ಕಳಿಗೂ ಚಿತ್ರದ ಬಗ್ಗೆ ಆಸಕ್ತಿ ಇಲ್ಲ?
ಇಲ್ಲ,
ಹಾಂ, ಇಲ್ಲ. ನೀವು ಪ್ರಜಾವಾಣಿ ಯಾವ ಪೇಪರ್ ಓದ್ತೀರಿ ಅಲ್ಲೇ?
ನಾನು ಪ್ರಜಾವಾಣಿ ಹೋಗ್ತೀನಿ.
ಪ್ರಜಾವಾಣಿ ಅಂತ.
ಹ್ಞೂ
ಓಕೆ. ನಿಮ್ಮ ನಾಯಿ ಇದೆಲ್ಲ ಭಾಳ
ಹ್ಞೂ,
ಈಗ
ಇಷ್ಟ ಇದೆ. ಇವರು ಯಾರು? ಇವರು ಆಗ ಇದ್ರಲ್ಲ ಇವರು
ಅದು ನನ್ನ ಮೊಮ್ಮಗು. ಹ್ಞೂ, ನನ್ನ ಮಗನ ಮಗ. ಬರ ಇಲ್ಲಿ.
ಇಲ್ವಾ?
ಬರ್ತಾ ಬರ್ತಿರ್ತಾಳೆ ಅವನಿಗೆ ಸ್ನಾನ ಹೇರ್ ಕಟ್ ಮಾಡಿಸ್ಕೊಂಡು
ಹ್ಞೂ. ಇದು ನಾಯಿ ಮಾತಾಡ್ತಾ ಇದೆ. ಇದು ನಾಯಿಗೆ ಅರ್ಥ ಆಗುತ್ತದ?
ಹ್ಞೂ, ಎಲ್ಲ ಗೊತ್ತಾಗ್ತದೆ.
ಹಾಂ.
ಪುಟ್ಟು.
ನಿಮ್ಮ ಪ್ರಕಾರ ಇವರ ಪ್ಲಸ್ ಪಾಯಿಂಟ್ ಏನು, ನೆಗೆಟಿವ್ ಪಾಯಿಂಟ್ ಏನು ಏನಾರು ಇದೆ? ಇವರು ಒಳ್ಳೆ ಅಂಶ, ಕೆಟ್ಟ ಅಂಶ?
ಯಾರು ಇಲ್ಲ, ಅವರು ಅವ್ರದ್ದು ಯಾರ ಪಡ್ಗೂ ಹೋಗಲ್ಲ, ಅವ್ರದ್ದು ಅವ್ರದ್ದು ಖುಷಿ.
ಹ್ಞೂ
ಆಮೇಲೆ ನನಗೇನು ಬೇಕು ನನ್ನ ಖುಷಿ.
ಹ್ಞೂ
ಅವ್ರು ನಾನೇನು ಕೇಳೋಂಗಿಲ್ಲ, ನಾನು ಅವ್ರಿಗೇನು ಕೇಳೋಂಗಿಲ್ಲ.
ಕೇಳೋದಿಲ್ಲ. ಹ್ಞೂ
ನಂಗೇನು ಕಮ್ಮಿ ಮಾಡಲ್ಲ,
ಹ್ಞೂ ಹೀಗೆ.
ಅದು ಅವ್ರಿಗೇನು ಒಳ್ಳೆ ಊಟ ಬೇಕಷ್ಟೆ, ಏನು ಆ ಥರ.
ಹ್ಞೂ. ಏನು ಅವ್ರಿಗೆ ಇಷ್ಟ?
ಅವ್ರಿಗೆ ರಾತ್ರಿ ಹೊತ್ತು ಒಂದು ಅನ್ನ ಸಾಂಬಾರು, ಒಂದು ಚಪಾತಿ, ಒಂದು ಪಲ್ಯ, ಒಂದು ಸೌತೆ
ಹ್ಞೂ ಹ್ಞೂ.
ಇಲ್ಲಿ ನಾನು ನಮ್ಮ ಮನೇಲಿ ಭಾಳ
ಅಷ್ಟೇ. ಎಲ್ಲೂ ಹೋಗಲ್ಲ ಊಟಕ್ಕೆ.
ಹೋಟೆಲ್
ಹ್ಞೂ
ಭಾಳ ಕಡಿಮೆ ತಿನ್ನೋ ಅಂತ ನಾನೇ
ಹ್ಞೂ.
ಹ್ಞೂ
ನಮ್ಮ ಮನೇಲಿ ನಮ್ಮ ಮೊಮ್ಮಕ್ಕಳಿಗೆ ಅಲ್ಲಿ
ಮಟನ್ ಗಿಟನ್ ಎಲ್ಲ ತಗೊಳ್ಳೋದಿಲ್ಲ?
ಇಲ್ಲ, ಜಾಸ್ತಿ ಇಲ್ಲ, ಒಂದೇ ಪೀಸ್ ಎರಡು ಪೀಸ್ ಅಷ್ಟೇ.
ಏನು ಬಂದು ಎಲ್ಲ ತಿಂತಾರೆ.
ಹಾಂ.
ಅದು ತಿಂದರೆ ತಿಂದೆ, ಇಲ್ಲ ಇದು ತಿನ್ನಿಸ್ತೀನಿ. ಅಷ್ಟೊಂದು ಕ್ರೇಜ್ ಇಲ್ಲ ನನಗೆ.
ಹ್ಞೂ.
ರಾತ್ರಿ ಸಾಯಂಕಾಲ ಒಂದು ಪೆಗ್ ಹಾಕ್ತೀನಿ, ಕೂತ್ಕೊಂಡು ಟಿ ವಿಗೆ ನೋಡಿಕೊಂಡು ಅಷ್ಟು ಬಿಟ್ಟರೆ ಇನ್ನೆಂಥದ್ದು ಇಲ್ಲ.
ಕೇಕ್ ಹ್ಞೂ ಅಷ್ಟೇ ಪ್ರತಿ ಹಾಂ ಟಿ ವಿನ. ಹಾಂ. ಈ ನಾಯಿಯನ್ನು ಸಾಕೋದು ಸಹ ಭಾಳ ಸೆನ್ಸಿಟಿವ್.
ಅಯ್ಯೋ ಭಾಳ ಕಷ್ಟ.
ಅಯ್ಯೋ ಇಲ್ಲಪ್ಪ, ಇದು ನನ್ನ ಮಗನಿಗಿಂತ ಇದು ನನ್ನ ಮಗನ ಇದು.
ಹೌದಾ?
ಹ್ಞೂ
ಈಗ ನನ್ನ ಮಗ ಬಂದಿದ್ದ, ಅವನ ಜೊತೆಗಿದ್ದ,
ಹಾಂ.
ಯಾರೂ ಸೇರ್ಸಲ್ಲ.
ಅವನು ಅವನು ಹೋದ ನಂತರ ನಮ್ಮ ಜೊತೆಗೆ ಭಾಳ ಫ್ರೆಂಡ್ಲಿ ಡಾಗ್.
ಯಾರು ಸರ್? ಹಾಂ. ನೀವಿದು ಎಲ್ಲಿಂದ ತಗೊಂಡ್ರಿ ಇದು?
ಇಲ್ಲಿ ನನ್ನ ಸೊಸೆ ಕೊಂಡ್ಕೊಂಬಂದಿದ್ದು,
ಇಲ್ಲಿಂದ?
ಒಂದಿಷ್ಟು ಇಷ್ಟು ದಪ್ಪ ಆಯ್ತದೆ,
ಇಲ್ಲಿ ಕೊಂಡ್ಕೊಂಬಂದಿದ್ದು.
ಹಾಂ.
ಇಷ್ಟೇ ದಪ್ಪ ಇದ್ದು
ಹಾಲು ಕೊ ಇದು ಹಾಲು ಕುಡಿಸ್ಬೇಕಾಗಿತ್ತು ಇದಕ್ಕೆ, ಬಾಟ್ಲಾಲು.
ಹೌದಾ? ಹಾಂ. ಇದು ಹೆಣ್ಣ ಅಂತಲ್ಲ,
ಇಲ್ಲ ಗಂಡು,
ಗಂಡು.
ಗಂಡ?
ಈ ಕೊಕ್ಕರ್ ಸ್ಪ್ಯಾನಿಯಲ್ಲ.
ಹಾಂ
ನನ್ನ ಮೊಮ್ಮಗನಿಗೆ ಇದು ಕೊರೋನಾ ಪೀರಿಯಡಲ್ಲಿ ಅವನು ಒಂಟಿಯಾಗಿರ್ತಾ ಇದ್ದ, ಯಾರ ಜೊತೆಗಿಲ್ಲ ಅಂತೇಳಿ ಹಿಡ್ಕೊಂಬಂದೆ.
ಹಾಂ
ಇದು
ಹಾಂ.
ಭಾಳ ಫ್ರೆಂಡ್ಲಿ, ಮನೆಯೊಳಗೆ ಎಲ್ಲರನ್ನೂ ತುಂಬ ಪ್ರೀತಿಸ್ತಾನೆ.
ಹ್ಞೂ
ನೀವು ಫ್ರೆ ಗುಜ್ಜಾರಪ್ಪ ಬಂದರು ಅಂತೂ ಇವನು ಮಸಾಜ್ ಮಾಡಬೇಕು.
ಹ್ಞೂ. ಹಾಂ, ಅದೇ ಮಾಡ್ತಾರೆ. ಈಗ ಇವರ ಚಿತ್ರ ಏನಾದ್ರು ಬರೀಬೋದು? ಇವರ ಚಿತ್ರ ನಿಮ್ಮ ಬೇಡ, ಆಗೋದಿಲ್ಲ.
ಏ ಬೇಡ, ಅಷ್ಟು ಸುಲಭದಲ್ಲಿ ಆಗಲ್ಲ ಅದು, ಟೈಮ್ ಬೇಕು.
ಆ ಟೈಮ್ ಬೇಕಲ್ಲ ನೀವು ಮೊದಲು.
ಆಮೇಲೆ ಆ ಆ ಥರ ಇದು ಕ ಇದು ಸ್ಪಾ ಸ್ಪಾಟ್ ಮಾಡೋದು ಗುಜ್ಜಾರ್ ಮಾಡ್ತಾರೆ, ಆ ಆ ಸ್ಕಿಲ್ ನಮಗಿಲ್ಲ.
ಹಾಂ, ಸ್ಪಾಟಲ್ಲಿ ಹಾಂ. ಇಲ್ಲ. ಹ್ಞೂ, ನಿಮಗೆ ಟೈಮ್ ಬೇಕು.
ನಮಗೆ ಟೈಮ್ ಬೇಕು, ಒಂದು ರಿಯಲಿಸ್ಟಿಕ್ಕು ಇದೆಲ್ಲ ಬೇಕು, ಲೈಟ್ ಆ್ಯಂಡ್ ಶೇಡ್ ಚೆನ್ನಾಗೇ ಇರಬೇಕು, ಗುರ್ತಿಡಿಯೋಗಿರ್ಬೇಕು.
ಹ್ಞೂ ಹ್ಞೂ.
ಹಂಗಾಗಿ
ನೀವು ವಾಟರ್ ಕಲರ್ ಮಾಡಿದ್ದೀರಾ, ಆಯಿಲ್ ಪೇಂಟಿಂಗು ಮಾಡಿದ್ದೀರಾ,
oil painting, water colour, acrylic, ಸ್ಕ್ sculpture ಮಾಡಿದ್ದೀನಿ, ಟ್ರೈ ಮಾಡಿದ್ದೀನಿ.
sculpture? ಹಾಂ
ಅದು ಇಂಟ್ರೆಸ್ಟ್ ಇದೆ ಏನೋ, ಈಗ ಟೈಮ್ ಇಲ್ಲ ಅಂತ ಮಾಡ್ತಾಯಿಲ್ಲ ಅಷ್ಟೇ.
ಹಾಂ.
ಸಣ್ಣ ಪುಟ್ಟದ್ದು ನನಗೆ ಇಂಟ್ರೆಸ್ಟ್ ಬೇಕಾಗುವಂಥ ಇದು ಮಾಡಿ ಅದಕ್ಕೆ ಈಗ ಕವರ್ ಪೇಜ್ಗೆಲ್ಲ ಬಳಸಿದ್ದೀನಿ ಅದನ್ನು.
ಹ್ಞೂ. ಕವರ್ ಪೇಜ್ಗೆಲ್ಲ ಬಳಸಿ.
ಸುಧಾಕ್ಕೆ ಅದೆಲ್ಲ ಮಾಡಿದ್ದೀನಿ, ಸ್ಕಲ್ಪ್ಚರ್ ಮಾಡಿ ಫೋಟೋಗ್ರಾಫ್ ಮಾಡ್ಕೊಂಡು ಅದನ್ನು ಮಾಡಿದ್ದೀನಿ.
ನಿಮಗೆ ಅಕ್ಷರ ವಿನ್ಯಾಸದಲ್ಲಿ ಐಡಿಯಾಗಳು ಬೇರೆ ಇಂಗ್ಲೀಷು
ಇಲ್ಲ ಇಲ್ಲ, ಹಂಗೆ ಅಬ್ಸರ್ವ್ ಮಾಡಿ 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 ಮಾಡಿನೇ ಮಾಡಿರೋದು ಅದು.
ಹ್ಞೂ ಹ್ಞೂ
ಇನ್ನೂ ನಮಗೆ ಹಳೇದು ನನಗೆ ಪ್ರಜಾವಾಣಿ ಇದೆಲ್ಲ ಸಿಗ್ತಾ ಇಲ್ಲ. ಅದು ಸಿಕ್ಕಿದ್ರೆ ರಮೇಶ್ ಅವರು ತುಂಬ ಅದ್ಭುತವಾದ ಪಾರ್ಟ್ಸ್ಗಳಿದೆ.
ಹ್ಞೂ. ಹೌದೌದು, ಮಾಡಿದ್ದಾರೆ ಅವ್ರಿಗೆ.
ಆಮೇಲೆ ನಮ್ಮ ಚಂದ್ರನಾಥ್ ಕೂಡ ಒಳ್ಳೆ ಇದು ಇದಿದೆ.
ಜಿ ಕೆ ಸತ್ಯ ಅವರು ಭಾಳ ಸಿಂಪಲ್ ಅವರು, ಅದಾದರೆ ಚೆನ್ನಾಗಿದೆ ಅದು.
ಬ ಅವ್ರು ಯಾವ ಅವ್ರ ಕಥೆಗೆ ಟೈಟ್ಲ್ಗೆ ಅಷ್ಟೇ ಮಾಡ್ತಾ ಇರೋಟ ಅವ್ನು ತೀರಾ ಇದು ಮಾಡ್ತಾ ಇರಲ್ಲ.
ಅಷ್ಟು ಅವರ ಕೈಯಲ್ಲಿ ಬರೀತಾರೆ. ನಾನು ನಿಮ್ಮ ನೀವು ಶ್ರೀಯವರ ಚಿತ್ರಗಳನ್ನು ಈಗ ಇವತ್ತು ಗಮನಿಸಿದೆ, ಎಲ್ಲ ಚಿತ್ರಗಳ ಹೆಸರುಗಳು. ಶಶಿಧರ್ ಅವರು ಮಾಡ್ತಾರಂತ. ಶಶಿ
ಇಲ್ಲ, ನನಗೆ ಬಹುಶಃ ನಾನು ಗುಜ್ಜ ಇದು ಚಂದ್ರನಾಥ್ ಇದು ಫಾಂಟ್ಗಳಿಗೆ ಗಮನ ಹರಿಸಿದಷ್ಟು ಯಾರು ಹರಿಸ್ಲಿಲ್ಲ.
ಹಾಂ ಸರಿ,
ಆಮೇಲೆ ನಮ್ಮ ಚೀಫ್ ರಮೇಶ್ ಇದ್ದರು, ಭಾಳ ಪರ್ಟಿಕ್ಯುಲರ್ ಅವರು.
ಅವ್ರು ರಮೇಶ್ ಪರ್ಟಿಕ್ಯುಲರ್ ಮಾಡ್ತಾರೆ.
ಭಾಳ ಅದ್ಭುತವಾದ ಫಾಂಟ್ಸ್ಗಳು.
ನೀವು ಉಳಿದವರ ಚಿತ್ರವನ್ನುಗಳು ಗಮನಿಸಿದ್ದೀರಾ? ಉಳಿದ ಕಲ ನಿಮ್ಗೆ ಯಾರು ಇಷ್ಟ ಚಿತ್ರ
ಹ್ಞೂ ಹ್ಞೂ ಅವ್ರದ್ದು ಅಂದರೆ ಚಿತ್ರದ ನಂದು ಸ್ವಲ್ಪ ಫೋಟೋ ತೆಗೆದು ಮಾಡ್ತಾರೆ.
ಮಾಡಿದಾರ? ಅಲ್ಲ, ನೀವು ಉಳಿದ ಕಲಾವಿದರ ಚಿತ್ರಗಳನ್ನು ಗಮನಿಸಿದಿರಲ್ಲ,
ಬೇರೆ ಆರ್ಟಿಸ್ಟ್
ಹಾಂ,
ನಿಮ್ಗೆ ಯಾರು ಇಷ್ಟ ಅಂತ? G K Satya,
G K Satya, ಆಮೇಲೆ ಇದು ವಾಮನ್.
ವಾಮನ್ ವಾಮನ್ ಆಚ ವಾಮನ್ ಅಂತ ಅವರು ಈಗ ರಿಟ್ ತೀರಿ ಹೋದ್ರಿ.
ಇಲ್ಲಿ ತೀರೋ ತೀರೋ
ಹಾಂ, ಅವರು ಪ್ರಜಾಮತದಲ್ಲಿ ಇದ್ರಲ್ಲ,
ಪ್ರಜಾಮತದಲ್ಲಿ ವಾಮನ್ ಎಲ್ಲಿ ನೋಡಿದ್ದೆ ನೀನು?
ಏ ಮನೆ ಕರ್ಕೊಂಡು ಹೋಗಿದ್ದಲ್ಲ.
ಓ, ವಾಮನ್ ನೋಡಿದ್ದೆ ಅಷ್ಟು, ವಾಮನ್ ಚಿತ್ರಗಳು ನೋಡಿಲ್ಲ.
ನೋಡಿಲ್ಲ. ವಾಮನ್ ನೋಡಿ, ವಾಮನ್ ಇಷ್ಟ, ವಾಮನ ಚಿತ್ರ.
ವಾಮನ್ ಮನೆಗೆ ಹೋಗಿದ್ದು ಮದುವೆ ಆದ ಹೊಸದು.
ಅವರು ಎಲ್ಲಿ ಬೆ ಎಲ್ಲಿರೋದವರು?
ಅವ್ರು ಗೊತ್ತು, ಈಗ ಎಲ್ಲಿದ್ದಾರೆ ಗೊತ್ತಿಲ್ಲ.
ಹುಬ್ಳಿಕರೆಲ್ಲ ಚಿತ್ರಗಳು ಗಮನಿಸಿದ
ಹುಬ್ಳಿಕರೆಲ್ಲ ನಮ್ಮ ಜೊತೆಗೆ ಇದ್ದವರು, ಜೊತೆಗೆ ಕೆಲಸ ಮಾಡ್ತಾಯಿದ್ರು.
ಅವರ. ನೀವು ಬಿ ಎಸ್ ಕೆ ವರ್ಮ ಅವರ ಚಿತ್ರಗಳನ್ನು ಇತ್ತೀಚೆಗೆ ತೀರಿ ಹೋದ್ರು ಅವರು.
ಇತ್ತೀಚೆಗೆ ತೀರೋದು.
ಅವರು ಗೆರೆಯಲ್ಲಿ ಕವನಗಳ ಸಮಾನಾಂತರವಾಗಿ ಅನ್ಸಿತ್ತು.
ಅದೊಂದು ಸ್ಕಿಲ್ ಅಷ್ಟೇ, ಅದೊಂದು ಟೆಕ್ನಿಕ್ಕು, ಒಂದು ಸ್ಕಿಲ್ ಅಷ್ಟೇ.
ಹಾಂ ಹಾಂ ಹಾಂ
ಅವನ ಸಾಂದರ್ಭಿಕವಾಗಿ ಒಂದೇನೋ ಮಾಡ್ಬೋದು, ಅದಕ್ಕೆ ಲಿಮಿಟೇಷನ್ಸ್ಗಳಿದೆ
ಹ್ಞೂ ಇದೆ. ಅದು ಆನ್ the spot ಎಲ್ಲ ಮಾಡಿ.
ಅಷ್ಟೇ ಅಷ್ಟೇ ಅಷ್ಟೇ. ಓಕೆ, ಸಾಕಲ್ಲ.